ನಮಸ್ತೆ ಟಿವಿ ಟ್ವೆಂಟಿಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ಆಟೋ ಚಾಲಕರು ಕೇಕ್ ಕಟ್ ಸಾರ್ವಜನಿಕರಿಗೆ ಉಪಹಾರ ಕೊಡೋದ್ರ ಮುಖೇನ ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಅಪ್ಪು ಅವರ ಬೃಹತ್ತಾದ ಆದ ಕಟೌಟ್ ಹಾಕಿ ಅಪ್ಪು ಅಪ್ಪು ಎಂದು ಜೈಕಾರ ಹಾಕಿ ಪಟಾಕಿ ಸಿಡಿಸಿ ಯುವರತ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರು ಇವತ್ತು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ್ ಚಾಲಕರ ಸಂಘದಿಂದ ಹೊಸ ಬಸ್ ಸ್ಟ್ಯಾಂಡ್ ಅಂದರೆ ಚೆನ್ನಮ್ಮನ ಮುಂಭಾಗದಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿ ಸುಮಾರು ಮುನ್ನೂರು ಆಟೋ ರಿಕ್ಷಾ ಚಾಲಕರುಗಳು ಮುನ್ನೂರು ಆಟೋ ರಿಕ್ಷಾ ಚಾಲಕರುಗಳು ಪವರ್ ಸ್ಟಾರ್ ಕರ್ನಾಟಕ ರತ್ನ ಕನ್ನಡದ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಜನ್ಮದಿನಾಚರಣೆಯನ್ನು ದಿನಾಚರಣೆಯನ್ನು ಅದ್ಧೂರಿಯಾಗಿ ಸಿಹಿ ಹಂಚುವ ಮುಖಾಂತರ ಪಲಾವ್ ಹತ್ತುವ ಮುಖಾಂತರ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೆ ಎಂತ ಒಂದು ಪ್ರೀತಿಯನ್ನು ತೋರಿಸಿದಂತ ವ್ಯಕ್ತಿ ಅಂದ್ರೆ ಅದನ್ನು ಎಲ್ಲರೂ ನೋಡಿ ನಾವು ಇನ್ನೊಬ್ಬರ ಹೀರೋಗಳ ಕಲಿಬೇಕು ಕಲಿಬೇಕು ಮುಂದುವರವಂತ ದಿನದಲ್ಲಿ ಇವತ್ತು ಅವರ ಇಲ್ಲದ ಕಾಲಕ್ಕೆ ಇವತ್ತು ನನ್ನ ಸ್ನೇಹಿತರು ಅವರು ಒಂದು ತಿಂಗಳು ಮಂಜು ಅವರು ಊಟ ಬಿಟ್ಟಿದ್ರು ಅವರು ಇಲ್ಲದ ತಂದರ್ಭದಲ್ಲಿ ಒಂದು ತಿಂಗಳು ಊಟ ಬಿಟ್ಟು ನಾಸಿ ಹಿಡಿದಂಥ ವ್ಯಕ್ತಿ ಇವತ್ತು ನಾವೇಗ ಖುದ್ದಾಗಿ ಕರೆದು ಅವ್ರ ಜನರಿಗೆ ಆಚರಣೆ ಅಂತ ಬರ್ರಿ ಅಂತ ನಾವು ಕರೆದಾಗ ಬಂದ್ರು ಪಾಪ ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಪುನೀತ್ ರಾಜ್ಕುಮಾರ್ ಅವರ ಜಯಂತಿ ಮಾಡಬೇಕು ರಜಾ ಘೋಷಣೆ ಮಾಡಬೇಕು ಪುನೀತ್ ರಾಜ್ಕುಮಾರ್ ಅವರ ಹುಬ್ಬಳ್ಳಿ ಹೆಬ್ಬಾಗಿಲಿಗೆ ಒಂದು ಕಂಚಿನ ಪುದಣಿ ಮಾಡಿಸಬೇಕು ಮಹಾನಗರ ಪಾಲಿಕೆಯ ಮಾಪವ್ರಿಗೆ ಉಪಮಾಪವ್ರಿಗೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಶಾಸಕರುಗಳಿಗೆ ನಾವು ಆಟೋ ರಿಕ್ಷಾ ಚಾಲಕ ಆಗ್ರಹ ಮಾಡ್ತಾ ಇದೀವಿ ಒಬ್ಬರು ಜನಪ್ರತಿನಿಧಿಗಳು ತೆಲಿಕೊತಾ ಇಲ್ಲ ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರ ಒಬ್ಬರಿಗೊಬ್ಬರು ಕೇಕ್ ತಿನ್ನಿಸಿ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸಿಕೊಂಡಿದ್ದಾರೆ ನಂತರ ಎಲ್ಲಾ ಆಟೋ ಚಾಲಕರು ಸೇರಿ ಉಪಹಾರದ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಓಣಮಡಿಸಿದ್ರು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನು ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು